ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my channel. So ಬನ್ನಿ, ಇವತ್ತು ಶಿವರಾತ್ರಿ ಹಬ್ಬದ ವಿಶೇಷವಾದ ತಂಬಿಟ್ಟನ್ನು ಮಾಡೋಣ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ತೆಗೆದುಕೊಂಡಿದ್ದೀನಿ. ಅಕ್ಕಿ ಹಿಟ್ಟು 3/4 kg ಆಗುವಷ್ಟು, ಹಾಗೆ 1 ಕಪ್ ಆಗುವಷ್ಟು ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೀನಿ, ಒಣ ಕೊಬ್ಬರಿ, ಹಾಗೆ ಕಡಲೆಪಪ್ಪು, ಹಾಗೆ ಕಡಲೆ ಬೀಜ ಹಾಗೂ ಏಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಸೊ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಎಲ್ಲವನ್ನು ಕೊಬ್ಬರಿ ಕೂಡ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಸೊ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸ್ಟವನ್ನು ಹಚ್ಕೊಂಡು ಒಂದು ಫ್ರೈ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಕಡಲೆ ಬೀಜವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಚೆನ್ನಾಗಿ ಫ್ರೈ ಆದರೆ ಕ್ರಿಸ್ಪಿನೆಸ್ ಆಗಿರುತ್ತೆ, ಇಲ್ಲಾಂದರೆ ಒಂಥರ ಕಸ್ಕಸ್ಸಾಗಿ ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜವನ್ನು. ಸೊ ಹಸಿ ಅಕ್ಕಿ ತಂಬಿಟ್ಟು ನಮ್ಮ ಹಳ್ಳಿ ಕಡೆ ಮಾಡ್ತಾರೆ. ಸೊ ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇರ್ತಾರಲ್ಲ, ಅದಕ್ಕೋಸ್ಕರ ಈ ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡಿ ಕೊನೆಯಲ್ಲಿ ಉಪವಾಸ ಅಂದರೆ ಇದು ಬಾಳೆಹಣ್ಣನ್ನು ಜೊತೆ ಮಿಕ್ಸ್ ಮಾಡಿಕೊಂಡು ತಿಂತಾರೆ ಈ ತಂಬಿಟ್ಟನ್ನು. ಸೊ ಅದಕ್ಕೋಸ್ಕರ ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡ್ತಾರೆ. ಸೊ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹುರ್ಕೊತಾ ಇದ್ದೀನಿ. ಸೊ ಹುರಿದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಕಡೆ ಅಕ್ಕಿಯನ್ನು ಹುರಿದುಬಿಟ್ಟು ಪೌಡ್ರು ಮಾಡಿಸ್ಕೊಂಬಂದು ಕೂಡ ಮಾಡ್ತಾರೆ. ಅದು ಬಿಟ್ಟರೆ ಇಲ್ಲ ಹುರ್ಗಡ್ಲೆ ತಂಬಿಟ್ಟಾದರೂ ಮಾಡ್ತಾರೆ. ಸೊ ಅದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ರೀತಿಯಾಗಿ ನಾನು ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು, ಅಕ್ಕಿ ಹಿಟ್ಟು ಬಿಸಿಯಾಗಿದೆ. ಸೊ ಇವಾಗ ನಾನು ಒಂದು ಅಗಲವಾದ ಪಾತ್ರೆಗೆ ತಕ್ಕೊತಾ ಇದ್ದೀನಿ. ನಂತರ ಬೆಲ್ಲವನ್ನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಸೊ ಬೆಲ್ಲಕ್ಕೆ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು 4 ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೋತೀನಿ. ನೀರನ್ನು ಸೇರಿಸ್ಕೊಂಡು ಒಂದೆಳೆ ಪಾಕ ಬಂದರೆ ಸಾಕು. ಒಂದೆಳೆ ಪಾಕ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಇದು ಚೆನ್ನಾಗಿ ಬೆಲ್ಲ ಎಲ್ಲ ಕರ್ಕೊಂಡ್ಲಿ. ಅಷ್ಟೊತ್ತಿಗೆ ನಾನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಹುರಿದಿರ್ತಕ್ಕಂಥ ಕಡಲೆ ಬೀಜವನ್ನು ನಾನು ತರಿ ತರಿಯಾಗಿ ಪುಡಿಯನ್ನು ಮಾಡ್ಕೊಂಬರ್ತೀನಿ. ಸೊ ಇದು ಕೊಬ್ಬರಿಯನ್ನು ರುಬ್ಕೊಂಡಿರ್ತಕ್ಕಂಥದ್ದು. ಸೊ ಇವಾಗ ನೋಡ್ತಿರ್ಬೋದು, ಕಡಲೆ ಬೀಜ ಹುರಿದಿಟ್ಟಿರ್ತಕ್ಕಂಥ, ಹುರಿದು ಸಿಪ್ಪೆ ತೆಗೆದಿರ್ತಕ್ಕಂಥ ಕಡಲೆ ಬೀಜವನ್ನು ತರಿ ತರಿಯಾಗಿ, ಸೊ ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಸೊ ಇವಾಗ ಮಿಕ್ಕಿದ್ದ ಕಡಲೆ ಬೀಜನೂ ಕೂಡ ಹೀಗೆ ತರಿ ತರಿಯಾಗಿ ರುಬ್ಕೋತೀನಿ. ಅನಂತರ ಕಡಲೆ ಪಪ್ಪನ್ನು ಕೂಡ ಸಣ್ಣದಾಗಿ ಅಂದರೆ ತರಿಯಾಗಿ ರುಬ್ಕೊಂಬರ್ತೀನಿ.
ಸೊ ಇವಾಗ ನೋಡ್ತಿರ್ಬೋದು, ಇದು ಕೂಡ ಚೆನ್ನಾಗಿ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಸೊ ಇವಾಗ ಅಕ್ಕಿ ಹಿಟ್ಟನ್ನು ನಾವು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿದ್ದೆ ಬಾಣಲಿಗೆ. ಸೊ ಅದಕ್ಕೆ ನಾನು ತರಿ ಮಾಡ್ಕೊಂಡಿರ್ತಕ್ಕಂಥ ಕಡಲೆ ಬೀಜದ ಪುಡಿ ಹಾಗೂ ಹುರ್ಗಡ್ಲೆ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಅನಂತರ ಕೊಬ್ಬರಿ ಪುಡಿ. ಸೊ ಕೊಬ್ಬರಿನೂ ಕೂಡ ನಾನು ಕೈಯಲ್ಲೇನು ತುರಿದಿಲ್ಲ. ಸೊ ಇದನ್ನು ಕೂಡ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೆ. ಸೊ ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತೀನಿ. ನಂತರ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಅಕ್ಕಿ ಹಿಟ್ಟಿನ ಜೊತೆಗೆ ಎಲ್ಲ ಮಿಶ್ರಣ ಕೂಡ ಚೆನ್ನಾಗಿ ಮಿಕ್ಸ್ ಆಗುವಂತೆ ಸೇರಿಸ್ಕೋಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಫೈನಲಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನು ಕೂಡ ಒಂದಕ್ಕೊಂದು ಹೋಲಿಕೆ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಇದು ಸೈಡಲ್ಲೆಲ್ಲ ಹಿಟ್ಟನ್ನು ತಳ್ಳಿ ಮಧ್ಯದಲ್ಲಿ ಒಂದು ಸ್ವಲ್ಪ ಹಳ್ಳ ಥರ ಮಾಡ್ಕೊಳ್ಳೋಣ. ಸೊ ಹಳ್ಳ ಥರ ಮಾಡಿಕೊಂಡು ನಾವು ಬೆಲ್ಲವನ್ನು ಶೋಧಿಸ್ಕೋಬೇಕಾಗತ್ತೆ. ಸೊ ಏನು ಒಲೆ ಮೇಲೆ ಏನಿಟ್ಟಿದ್ವಿ, ಒಂದೇಳೆ ಪಾಕ ಬರೋದಕ್ಕೆ ಬೆಲ್ಲವನ್ನು ಇಟ್ಕೊಂಡಿದ್ವಲ್ಲ, ಸೊ ಆ ಬೆಲ್ಲವನ್ನು ನಾವು ಶೋಧಿಸ್ಕೋಬೇಕಾಗುತ್ತೆ. ಸೊ ಇವಾಗ ನೋಡ್ತಿರ್ಬೋದು, ಬೆಲ್ಲದ ಹಾಲು ರೆಡಿಯಾಗಿದೆ. ಸೊ ಇವಾಗ ಆಗಿದೆ ಇದು, ನೋಡ್ತಿರ್ಬೋದು. ಸೊ ಇವಾಗ ನಾನು ಮಿಶ್ರಣ ಮಾಡ್ಕೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟಿನ ಜೊತೆಗೆ ಬೆಲ್ಲದ ಹಾಲನ್ನು ಉಯ್ಕೋತಾ ಇದ್ದೀನಿ. ಸೊ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೋಡಿ ಸೇರಿಸ್ಕೊಳ್ಳಿ. ಹದವಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಉಂಡೆ ಕಟ್ಟಿದ ತಕ್ಷಣ ಅದು ಉಂಡೆ ಆಗಬೇಕು. ಸೊ ಆ ರೀತಿಯಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ಮೊದಲನೇದಾಗಿ ಬಿಸಿ ಇರುತ್ತೆ. ಸೊ ಅದಕ್ಕೆ ಚೌಟಲ್ಲಿ ನಾನು ಈ ರೀತಿ ಕಲಿಸ್ಕೊಂಡು ಇವಾಗ ಕೈಯಲ್ಲಿ ಈ ರೀತಿಯಾಗಿ ಎಲ್ಲ ಕಡೆಗೂ ಕೂಡ ಬೆಲ್ಲದ ಒಂದು ಏನಿದೆ ಬೆಲ್ಲದ ಪಾಕ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು. ಸೊ ನೋಡ್ತಿರ್ಬೋದು, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಒಂದು ಸರ್ತಿ ಉಂಡೆ ಕಟ್ಟಿ ನೋಡ್ರಿ, ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಉಂಡೆ ಕಟ್ತಾ ಇದೆ. ಸೊ ಇವಾಗ ಇನ್ನೂ ಸ್ವಲ್ಪ ಬೆಲ್ಲದ ಪಾಕವನ್ನು ಸೇರಿಸ್ಕೋತೀವಿ.
ಸೊ ಅದೇ ರೀತಿಯಾಗಿ ಹಳ್ಳ ಮಾಡಿಕೊಂಡು ಬೆಲ್ಲದ ಪಾಕವನ್ನು ಸೇರಿಸ್ಕೋಬೇಕಾಗುತ್ತೆ. ಸೊ ಸೋದಿಸ್ಕೊಂಡು ಸೇರಿಸ್ಕೊಳ್ಳಿ, ಯಾಕೆಂದರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೂ ಕೂಡ ಕ್ಲೀನಾಗಿ ಜರಡಿ ಇರ್ದಂಗೆ ಆಗುತ್ತೆ. ಸೊ ಇವಾಗ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಕಡೆಗೂ ಕೂಡ ಬೆಲ್ಲದ ಒಂದು ಸಿಹಿ ಅಂಶ ಸೇರಬೇಕು. ಸೊ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸೊ ಬನ್ನಿ ಇವಾಗ ಉಂಡೆಗಳನ್ನ ಕಟ್ಕೊಳ್ಳೋಣ. ಒಂದೊಂದಾಗಿ ಉಂಡೆಗಳನ್ನ ಕಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಅದು ಸರಿಯಾಗಿದೆ, ಉಂಡೆಗಳನ್ನ ಮಾಡ್ಕೊಳ್ಳೋಣ ಇವಾಗ. ಸೊ ನೋಡಿ, ಸೊ ಫೈನಲಾಗಿ ಉಂಡೆಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಶಿವರಾತ್ರಿ ಹಬ್ಬದ ಸ್ಪೆಷಲಾಗಿ ತಂಬಿಟ್ಟು ರೆಡಿಯಾಗಿದೆ. ಸೊ ನೋಡ್ತಿರ್ಬೋದು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋದಲ್ಲಿ ಹೋಗಿ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ನಿಮಗೆ ಒಂದೊಳ್ಳೆ ರೆಸಿಪಿನ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ಈ ವಿಡಿಯೋವನ್ನು ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.